ಅರ್ಜಿಗಳು. ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಶಾಸಕರು, ಕುಂದಾಪುರದ ಶಾಸಕರು, ಮೆಟ್ರಿಕ್ ನಮ್ಮಲ್ಲಿ ಕುಂದಾಪುರದಲ್ಲಿ ಕನಿಷ್ಠ ಹದಿನೈದು ಹಾಸ್ಟೆಲ್ಗಳು ಈಗಾಗಲೇ ಇದ್ದಾವೆ ಮಾನ್ಯ ಅಧ್ಯಕ್ಷರೇ. ಅದರಲ್ಲಿ ಮೆಟ್ರಿಕ್ ಪೂರ್ವ ಎಷ್ಟು ಆರು ಬಾಲಕರದು ಇದು ಮತ್ತು ಬಾಲಕಿಯರದು ಎಂಟು. ಆದರೆ ನಮಗೆ ಪ್ರತಿ ಸತಿ ಏನಾಗುತ್ತೆ ಅಂದ್ರೆ ಮೆಟ್ರಿಕ್ ಪೂರ್ವದ ಬಾಲಕರ ಸಂಖ್ಯೆ ಎಷ್ಟು ಅರ್ಜಿಗಳು ಬಂದಿದ್ದಾವೆ ಅಂದ್ರೆ ಮೂರ್ನೂರ ಎಪ್ಪತ್ತು ಏಳು ಅರ್ಜಿಗಳು ಬಂದಿದ್ದಾವೆ. ಅದರಲ್ಲಿ ನಾವು ಈಗಾಗಲೇ ಮೂರ್ನೂರ ಎಂಬತ್ತೆಂಟು ಎಷ್ಟು ಬಂದಿದ್ದಾವೆ ಅರ್ಜಿ ಅಷ್ಟ್ರಿಗೂ ಅಕಾಮಿಡೇಷನ್ ಮಾಡುವಂತ ಕೆಲಸವನ್ನು ಮಾಡಿದ್ವಿ. ನಮಗೆ ಸಮಸ್ಯೆ ಆಗ್ತಾ ಇರೋದು ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳಿಗೆ ಸಮಸ್ಯೆಗಳು ಆಗ್ತಾ ಇದೆ. ಅದು ಈಗಾಗಲೇ ನಾವು ಜಿಲ್ಲಾ ಕೇಂದ್ರದಲ್ಲಿ, ತಾಲೂಕು ಕೇಂದ್ರಗಳನ್ನೇ ಗುರುತಿಸಿ ಇತಿಹಾಸದೊಳಗೆ ಎಂದೂ ಕೊಡಲಾರದಷ್ಟು ಹಾಸ್ಟೆಲ್ ಅನ್ನ ಒಂದೇ ವರ್ಷ ಒಂದು ನೂರ ಐವತ್ತು ಹಾಸ್ಟೆಲ್, ಎಪ್ಪತ್ತೈದು ಬಾಲಕರದು ಎಪ್ಪತ್ತೈದು ಬಾಲಕಿಯರ ಹಾಸ್ಟೆಲ್ ಇಡೀ ರಾಜ್ಯಾದ್ಯಂತ ಅದು ವಿಶೇಷವಾಗಿ ಜಿಲ್ಲಾ ಕೇಂದ್ರಕ್ಕೆ ಕೊಡುವಂತ ಕೆಲಸವನ್ನು ಮಾಡಿದ್ದೀವಿ ಮಾನ್ಯ ಅಧ್ಯಕ್ಷರೇ. ಈಗ ಅವರು ತಾಲೂಕು ಕೇಂದ್ರದಾಗ ಡಿಮಾಂಡ್ ಇದೆ, ಅಲ್ಲಿ ಕನಿಷ್ಠ ನಮಗೆ ಈ ವರ್ಷ ಮೂರ್ನೂರ ನಲವತ್ತು ಅಡಿಷನಲ್ ಆಗಿ ಮಕ್ಕಳು ಬಂದಿದ್ದಾರೆ, ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಆದ್ರೆ ನಮಗೆ ಹಾಸ್ಟೆಲ್ ಅಕಾಮಿಡೇಟ್ ಮಾಡಿದ್ದು ನಾವು ಬರೇ ಎಷ್ಟು ಸಾವಿರದ ಐನೂರ ತೊಂಬತ್ತೇಳು ಅಂದ್ರೆ ಎರಡು ಸೇ ಇದನ್ನು ಸೇರಿ ನಮಗೆ ಮೂರ್ನೂರ ನಲವತ್ತು ವಿದ್ಯಾರ್ಥಿಗಳು ಹೆಚ್ಚಿಗಾಗಿದ್ದಾರೆ. ಹಾಸ್ಟೆಲ್ದು ಎಲ್ಲೇ ಅಕಾಮಿಡೇಷನ್ ಮಾಡೋಕ್ಕಾಗಿಲ್ಲ. ನಾವು ವಿದ್ಯಾಸಿರಿಯನ್ನ ಸಾವಿರದ ಐನೂರು ರೂಪಾಯಿ ಈಗ ಹತ್ತು ತಿಂಗಳದ ಅವರ ದುಡ್ಡನ್ನು ಕೊಡುವಂತ ಕೆಲಸವನ್ನು ಮಾಡಿದ್ವಿ. ನಿಜವಾಗ್ಲೂ ಒಂದ್ ಸೆಕೆಂಡ್ ನಾನು ಹೇಳ್ತೀನಿ, ಕಂಪ್ಲೀಟ್ ಮಾಡ್ತೀನಿ.
ವಿದ್ಯಾ ವಿದ್ಯಾಸಿರಿ ಸಹ ಬರಲಿಲ್ಲ ಅಂತ ಹೇಳುದು.
ಮೂರು ವಿದ್ಯಾರ್ಥಿ ನಂತರದ ವಿದ್ಯಾರ್ಥಿ ನಂತರದ ಹಾಸ್ಟೆಲ್ ಐದು ಹಾಸ್ಟೆಲ್ ಪ್ರಪೋಸಲ್ ಬಂದಿದೆ ಆ ಇಡೀ ಉಡುಪಿ ಜಿಲ್ಲೆಯೊಳಗೆ. ಅದು ಕುಂದಾಪುರದೊಳಗೂ ಒಂದು ಹಾಸ್ಟೆಲ್ ಬಂದಿದೆ. ಈ ಸತಿ ನಮ್ಮ ಅನುದಾನದ ಲಭ್ಯತೆ ಮೇಲೆ ಎಡಿಷನಲ್ ಹಾಸ್ಟೆಲ್ ಅನ್ನ ನಾವು ಬಜೆಟ್ ನಲ್ಲಿ ಕೇಳ್ತಾ ಇದ್ದೀವಿ ಮಾನ್ಯ ಅಧ್ಯಕ್ಷರು. ಅವರು ಲಾಸ್ಟ್ ಟೈಮ್ ಇಂದ ನಮಗೆ ಬೇಕು ಬೇಕು ಅಂತ ಕೇಳ್ತಾ ಇದ್ದಾರೆ. ಮುಂದಿನ ದಿನಮಾನದೊಳಗ ಲಭ್ಯತೆ ಆಧಾರದ ಮೇಲೆ ಅವಕಾಶಗಳನ್ನ ಪರಿಶೀಲನೆ ಮಾಡ್ತೀನಿ ಮಾನ್ಯ ಅಧ್ಯಕ್ಷ.
ಅಲ್ಲ, ಒಂದು ಬಾಲ ಒಂದು ಬಾಲಕರ ಮತ್ತು.